Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ತುಂಬ ವಿಶೇಷವಾಗಿ ಸಾಕಷ್ಟು ದಿನಗಳಿಂದ ನೀವು ಕೇಳುತ್ತಿದ್ದಂತಹ ಮೈತ್ರೇಯಿ ಮುಹೂರ್ತ ಬರ್ತಾ ಇದೆ. ನಾನು ಸುಮಾರು 4-5 ದಿನ ಮುಂಚೆನೇ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಇದನ್ನು ತಪ್ಪದೆ ಯಾರು ಮಾಡ್ಕೊಳ್ತಾರೋ ಆ ಮುಹೂರ್ತದಲ್ಲಿ ಅವ್ರಿಗೆ ಸಾಲಗಳಿಂದ ವಿಮುಕ್ತಿ ಹೊಂದೋದಕ್ಕೆ ಒಂದು ಮಾರ್ಗ ಅಂತ ಹೇಳ್ಬಹುದು. ಅಷ್ಟು ಶಕ್ತಿಯುತವಾದ ವೆರಿ ಪವರ್ಫುಲ್ ಪರಿಹಾರ ಅಂತಲೇ ಹೇಳ್ಬಹುದು. ಇದಕ್ಕೆ ನಮಗೆ ಏನೂ ಅಷ್ಟೇ ಹೊಸದಾಗಿ ಕೊಂಡ್ಕೊಂಡು ಬರೋದು ಏನೂ ಇಲ್ಲ. ನಮ್ಮ ಮನೆಯಲ್ಲಿ ಆ ಸಮಯಕ್ಕೆ ಅಂದರೆ ಮೈತ್ರೇಯಿ ಮುಹೂರ್ತದ ಒಂದು ಸಮಯ ಅನ್ನೋದು ಇರುತ್ತೆ. ಆ ಸಮಯಕ್ಕೆ ಕರೆಕ್ಟಾಗಿ ನಾವು ಈ ವಿಧಾನವನ್ನು ಫಾಲೋ ಮಾಡಿಬಿಟ್ರೆ ಸಾಕು, ನಿಮ್ಮ ಎಷ್ಟೋ ಲಕ್ಷಗಳ ಕೋಟಿಗಳ ಸಾಲವಿದ್ದರೂ ಕೂಡ ಅದನ್ನು ತೀರಿಸುವ ಮಾರ್ಗಗಳು ನಿಮಗೆ ಸೃಷ್ಟಿಯಾಗುತ್ತೆ. ನೋಡಿ, ನಮಗೆ ಸುಮ್ಮನೆ ನಾವು ಇದ್ದೀವಿ, ಸಾಲಗಳು ಜಾಸ್ತಿ ಮಾಡ್ಕೊಂಡಿದ್ದೀವಿ, ಹಾಗೆ ನಮಗೆ ಯಾವುದೋ ಒಂದು ರೀತಿಯಲ್ಲಿ ಬರುತ್ತಾ ಅಂತಂದರೆ ಆ ಥರ ಬರೋದಿಲ್ಲ. ನಾವು ಮಾಡುವಂಥ ಕೆಲಸಗಳಲ್ಲಿ ನಮ್ಮ ಪ್ರಯತ್ನ ಅನ್ನೋದು ಇರಬೇಕು, ಆಗ ಮಾತ್ರ ರಿಸಲ್ಟು ತುಂಬ ಚೆನ್ನಾಗಿರುತ್ತೆ. ಮೈತ್ರೇಯಿ ಮುಹೂರ್ತ ಯಾವಾಗ ಬರುತ್ತೆ ಅಕ್ಕ, ನಮಗೆ ಮೊದಲೇ ತಿಳಿಸ್ಕೊಡಿ ಅಂತ ಹೇಳ್ತಾ ಇರೋದ್ರಿಂದ ನಾನು ಇದೇ 28ನೇ ತಾರೀಕು ನಮಗೆ ಆ ಮೈತ್ರೇಯಿ ಮುಹೂರ್ತ ಬರ್ತಾ ಇದೆ. ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಅದು ನಾವು ಯಾವ ಥರ ಫಾಲೋ ಮಾಡಬೇಕು ಅಕ್ಕ, ಸಾಲ ತಗೊಂಡಿದ್ದೀವಿ, ಅವ್ರಿಗೆ ನಾವು ತೀರಿಸ್ಬೇಕು, ಆದರೆ ನಮಗೆ ಅದರ ಬಗ್ಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಹಾಗೆ ನೀವೇ ಇಷ್ಟಪಟ್ಟಂಥ ಒಡವೆಗಳನ್ನು ನೀವು ಬ್ಯಾಂಕಲ್ಲಿಟ್ಟಿರ್ತೀರ ಅಥವಾ ಗಿರ್ವಿ ಅಂಗಡಿನಲ್ಲಿ ಇಟ್ಟಿರ್ತೀರ, ಅದಕ್ಕೂ ಕೂಡ ಈ ಪರಿಹಾರವನ್ನು ಮಾಡ್ಕೊಳ್ಬಹುದು. ಸಾಕಷ್ಟು ಜನ ಈಗ ಲೋನ್ ತಗೊಂಡಿರ್ತೀವ, ವೆಹಿಕಲ್ಸ್ ಲೋನ್ ಅಪ್ಲೈ ಮಾಡಿರ್ತೀವಿ ಅಥವಾ ಬ್ಯಾಂಕಲ್ಲಿ ಲೋನ್ ತಗೊಂಡಿರ್ತೀವಿ, ಅದನ್ನು ನಾವು ತೀರಿಸಬೇಕು, ತುಂಬ ಡಿಫಿಕಲ್ಟ್ ಇದೆ ನಮಗೆ ಅಂತ ಹೇಳುವಂಥವರು ಈ ವಿಧಾನವನ್ನು ಫಾಲೋ ಮಾಡಬಹುದು ಸ್ನೇಹಿತರೆ. ಹಾಗೆ ಇನ್ನೂ ಚೆನ್ನಾಗಿ ಒಂದು ವಿಶೇಷವಾಗಿ ಏನಿದೆ ಇದರಲ್ಲಿ ಅಂದರೆ, ನಾವು ಬರೀ ಸಾಲಗಳ ಬಗ್ಗೆ ತೀರಿಸುವಂಥ ಒಂದು ವಿಧಾನ ಇದರಲ್ಲಿ ತಿಳಿಸಿರೋದು. ಆದರೆ ಸುಮಾರು ಜನ ಸಾಲ ನಾವು ಕೊಟ್ಟಿದ್ದೀವಿ, ಅವರು ಏನೋ ಕಾರಣಗಳನ್ನ ಹುಡ್ಕೊಂಡು ನಮ್ಮ ಜೊತೆ ಮಾತಾಡ್ತಾ ಇಲ್ಲ, ನಾವು ಫೋನ್ ಮಾಡಿದ್ರೆ ರೆಸ್ಪಾಂಡ್ ಮಾಡ್ತಾ ಇಲ್ಲ, ಅವರ ಮನೆ ಹತ್ರ ಹೋದರೆ ಸರಿಯಾಗಿ ಮಾತಾಡ್ಸೋದಿಲ್ಲ, ಊರು ಬಿಟ್ಬಿಟ್ಟಿದ್ದಾರೆ, ಈ ಥರ ನಾವು ಏನು ಮಾಡಬೇಕು ಅಂತ ನಮಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳುವಂಥವರು ಕೂಡ ನಿಜವಾಗ್ಲೂ ಇದನ್ನು ಫಾಲೋ ಮಾಡಿದ್ದಾರೆ. ಫಾಲೋ ಮಾಡಿ ಅಕ್ಕ ಎಷ್ಟೋ ವರ್ಷಗಳಿಂದ ತಗೊಂಡೋಗಿ ಮೋಸ ಮಾಡಿಬಿಟ್ಟಿದ್ದಾರೆ, ಇನ್ನು ಅವ್ರು ನಮ್ಮ ಕೈಗೆ ಸಿಗಲ್ಲ ಅಂತ ಅಂದ್ಕೊಂಡ್ವಿ. ಆದರೆ ಈ ಮೈತ್ರೇಯಿ ಮುಹೂರ್ತ ನೀವು ತಿಳಿಸಿದ ವಿಧಾನವನ್ನು ನಾವು ಫಾಲೋ ಮಾಡಿದ್ದಕ್ಕೆ, ಅನುಕರಣೆ ಮಾಡಿದ್ದಕ್ಕೆ ನಮಗೆ ಅವರು ಫೋನ್ ಮಾಡಿ ಒಂದು ಸ್ವಲ್ಪ ಹಣವನ್ನು ನಮ್ಮ ಕೈಗೆ ಕೊಟ್ಟಿದ್ದಾರೆ. ಇನ್ನು ಮಿಕ್ಕಿದ್ದು ಕೊಟ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಕೂಡ ಖುಷಿಯಿಂದ ಶೇರ್ ಮಾಡ್ಕೊಂಡಿದ್ದಾರೆ ಸ್ನೇಹಿತರೆ. ಅದನ್ನು ಕೂಡ ನಾನು ವಿಡಿಯೋಗಳಲ್ಲಿ ಶೇರ್ ಮಾಡಿದ್ದೆ. ಯಾಕೆ ಒಂದು ಪಾಸಿಟಿವ್ ಕಮೆಂಟ್ಸನ್ನು ಶೇರ್ ಮಾಡ್ತಾ ಇದ್ದೀವಿ ಅಂದರೆ, ನಮಗೂ ಕೂಡ ಎಲ್ಲೋ ಒಂದು ಕಡೆ ನಮಗೆ ಜಿಗುಪ್ಸೆ ಬಂದುಬಿಟ್ಟಿರುತ್ತೆ, ಒಂದು ಮೋಟಿವೇಶನ್ ಅನ್ನೋದು ಸಿಗ್ತಾ ಇರೋದಿಲ್ಲ. ಆಗ ಈ ಥರ ಏನೋ ಒಂದು ಪಾಸಿಟಿವ್ ಆಗಿ ನಮಗೆ ಒಬ್ಬರು ಧೈರ್ಯ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ ಅನ್ನೋದಕ್ಕೆ ಮಾತ್ರನೇ ಇದನ್ನು ತಿಳಿಸುವಂಥದ್ದು. ನಾವು ಈಗ ಈ ಒಂದು ವಿಧಾನ ಯಾವ ಥರ ಮಾಡ್ಕೊಳ್ಬೇಕು ಅಂದರೆ, ಮೈತ್ರೇಯಿ ಮುಹೂರ್ತ ಬಂದು ಈ ಒಂದು ವಾರದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಯಾವಾಗಲೂ ಅಷ್ಟೇ ಮಧ್ಯಾಹ್ನ ಸಮಯಗಳಲ್ಲಿ ಬರ್ತಾ ಇತ್ತು. ಆಗ ನಮಗೆ ಬ್ಯಾಂಕು ತೆಗೆದಿರುತ್ತೆ, ಗಿರ್ವಿ ಅಂಗಡಿಗಳು, ಹಾಗೆ ನಾವು ಎಲ್ಲಿ ಲೋನ್ ತಗೊಂಡಿರ್ತೀವೋ ಒಂದು ಪ್ರೈವೇಟ್ ಇದರಲ್ಲೂ ಕೂಡ ಸಾಕಷ್ಟು ಜನ ಬೇರೆ ಬೇರೆ ಒಂದು ಡಿಫ್ರೆಂಟ್ ಟೈಪ್ ಆಫ್ ಇರುತ್ತೆ. ಆ ಥರ ಮಾಡ್ಕೊಂಡಿದ್ರೆ ಅಲ್ಲಿ ಹೋಗಿ ನಾವು ಕೊಟ್ಬಿಟ್ಟು ಬರಬಹುದು. ಆದರೆ ಈಗ ಬ್ರಾಹ್ಮಿ ಮುಹೂರ್ತ ಆಗಿರೋದ್ರಿಂದ ಸಾಕಷ್ಟು ಜನಕ್ಕೆ ಈಗ ನೀವು ಸಾಲ ಕೊಟ್ಟಿರ್ತೀರ ನೋಡಿ, ಅವ್ರ ಹತ್ರ ಹೇಳಿ ಸ್ನೇಹಿತರೆ, ಈ ಮೈತ್ರೇಯಿ ಮುಹೂರ್ತದಲ್ಲಿ ನಮಗೆ ಸ್ವಲ್ಪ ಆ ಸಮಯಕ್ಕಾದರೂ ಸಾಲ ಕೊಡಿ ವಾಪಸ್ಸು, ನಿಮಗೆ ತುಂಬ ಚೆನ್ನಾಗಿ ಅಂದರೆ ಅದೊಂಥರ ಬರುತ್ತೆ ಸ್ನೇಹಿತರೆ, ಅದೃಷ್ಟ ಅನ್ನೋದು ಒಂದು ರೂಪದಲ್ಲಿ. ಆಗ ನಾವು ಬೇಗನೆ ತೀರಿಸಬಹುದು. ಇನ್ನು ಸಾಲ ತಗೊಂಡಿರುವಂಥವರು ಈ ವಿಡಿಯೋಗಳನ್ನೇನಾದರೂ ನೀವು ನೋಡ್ತಾ ಇದ್ದರೆ ತಪ್ಪದೆ ಸ್ನೇಹಿತರೆ, ಆ ಮೈತ್ರೇಯಿ ಮುಹೂರ್ತದಲ್ಲಿ ಲವಂಗಗಳನ್ನು ತಗೊಳ್ಳಿ. ಒಂದು 5 ಮೊಗ್ಗಿರುವಂಥ ಲವಂಗಗಳನ್ನು ನೀವು ತಗೊಂಡು ಒಂದು ಖಾಲಿ ಪೇಪರ್ ಇರುತ್ತಲ್ವ, ಅದ್ರ ಮೇಲೆ ಏನು ನಾವು ಬರೆದಿರಬಾರ್ದು, ಆ ಥರ ಇರುವಂಥದ್ರ ಮೇಲೆ ನೀವು ಎಷ್ಟು ಸಾಲ ಕೊಡಬೇಕು, ಹಾಗೆ ಯಾರಿಗೆ ಕೊಡಬೇಕು, ಅದು ಬ್ಯಾಂಕ್ಗಾಗಿರಬಹುದು, ಗಿರ್ವಿ ಅಂಗಡಿದಾಗಿರಬಹುದು. ನಿಮ್ಮ ಚಿನ್ನನ ನೀವು ಗಿರ್ವಿ ಇಟ್ಟಿದ್ರೆ ಇಷ್ಟು ಚಿನ್ನ ಇದೆ, ಈ ಥರ ಒಂದು ರೇಟು ಅನ್ನೋದು ನಿಮ್ಗೆ ಗೊತ್ತಿರುತ್ತಲ್ವ, ಇಷ್ಟು ನಮ್ಮದು ಗಿರ್ವಿ ಇಟ್ಟಿದ್ದೀವಿ ಒಡವೆಗಳನ್ನ ಈ ಒಂದು ಸಮಯಕ್ಕೆ, ಅಂದರೆ ಮೈತ್ರೇಯಿ ಮುಹೂರ್ತವನ್ನು ಬಳಸ್ಕೊಂಡು ನಾವು ನಮ್ಮ ಒಂದು ಒಡವೆಗಳನ್ನ ಬಿಡಿಸ್ಕೊಂಡು ಬಂದಿದ್ದೀವಿ ಅಂತ ಬರೆದು ಬಿಟ್ಟು ಒಂದು 11 ರೂಪಾಯಿ ಅಥವಾ 101 ರೂಪಾಯಿ ಈ ಥರ ಇಡಿ ಅದರಲ್ಲಿ, ಅಥವಾ 1001 ಈ ಥರ ಎಷ್ಟು ಸಾಧ್ಯ ಆಗುತ್ತೋ ನಿಮಗೆ ಬಿಡಿಸ್ಕೊಂಡು ಬರೋದಕ್ಕೆ ದುಡ್ಡು ನಿಮ್ಮ ಹತ್ರ ಇರುತ್ತೆ ಅಂದ್ಕೊಳ್ಳಿ, ಅಷ್ಟು ದುಡ್ಡನ್ನು ಅದರಲ್ಲಿ ಇಟ್ಬಿಟ್ಟು ಇನ್ನು 1 ರೂಪಾಯಿ ಎಕ್ಸ್ಟ್ರಾ ಇಡಲೇಬೇಕು. ಆ 1 ರೂಪಾಯಿ ಅನ್ನೋದು ಇಟ್ಕೊಳ್ಳಿ. ಇಟ್ಟುಬಿಟ್ಟು ಎನ್ವಲಪ್ ಕವರಲ್ಲಿ ನೀವು ಇಡಬಹುದು, ಅಥವಾ ಇಲ್ಲ ಅಂದರೂ ತೊಂದರೆ ಏನೂ ಇಲ್ಲ. ಚೀಟಿ ಬರೆದಿರ್ತೀರಲ್ವ, ಆ ಚೀಟಿನಲ್ಲಿ ಈ ಕಾಸು ಹಾಗೆ ಈ ಲವಂಗಗಳನ್ನು ನೀವು ಹಾಕಿ ಇಡಬೇಕಾಗುತ್ತೆ. ಇಲ್ಲ ನಾವು ನಮಗೆ ಅವರು ಕಾಂಟ್ಯಾಕ್ಟಲ್ಲಿದ್ದಾರೆ, ನಾವು ಆ ಸಮಯಕ್ಕೆ ಅವ್ರಿಗೆ ಸ್ವಲ್ಪ ಫೋನ್ಪೇ ಎಲ್ಲ ಮಾಡಬಹುದಾ, ಟ್ರಾನ್ಸಾಕ್ಷನ್ ಇರುತ್ತೆ ಸ್ನೇಹಿತರೆ ನಮಗೆ, ಆ ಥರ ನೀವು ಮಾಡಿಕೊಳ್ಬಹುದು. ಈ ಸಮಯಕ್ಕೆ ನಾವು ಮಾಡ್ತಾ ಇದ್ದೀವಿ ಅಂತಂದ್ಬಿಟ್ಟು ನೀವೆಷ್ಟೇ ದೂರದಲ್ಲಿದ್ದರೂ ಕೂಡ ಅವ್ರಿಗೆ ಮಾಡಿ ನೋಡಿ. ಈ ಮುಹೂರ್ತ ಮೊದಲು 15 ನಿಮಿಷ ಬರುತ್ತಲ್ವ, ಅದು ತುಂಬ ಪವರ್ಫುಲ್ಲಾಗಿರುತ್ತೆ. ಆ 15 ನಿಮಿಷಗಳು ಅಂದರೆ ನಮಗೆ ಮುಹೂರ್ತ ಪ್ರಾರಂಭ ಆಗಿ 15 ನಿಮಿಷಗಳು ಕೌಂಟ್ಗೆ ತಗೊಂಡ್ರೆ ವೆರಿ ಪವರ್ಫುಲ್ ಆ ಒಂದು ನಿಮಿಷಗಳು ಅಂತ ಹೇಳ್ತೀನಿ. ಅದಕ್ಕೆ ನೀವು 15 ನಿಮಿಷ ಮಾಡ್ಕೊಳ್ಳಿ. ಇಲ್ಲ ಸರಿ ಸುಮಾರು ನಮಗೆ ಮೈತ್ರೇಯಿ ಮುಹೂರ್ತ ಬಂದು 2 ಗಂಟೆಗಳ ಕಾಲಾವಕಾಶ ಇರುತ್ತೆ. ಈ ಥರ ಬರೆದು ನೀವು ಚೀಟಿಯಲ್ಲಿಟ್ಟು ಲಕ್ಷಾಂತರ ಸಾಲ ಮಾಡಿಬಿಟ್ಟಿದ್ದೀವಿ ಅಂತ ಹೇಳುವಂಥವರು ಒಂದು 1000 ರೂಪಾಯಿ 2000 ಕೊಡೋಕೆ ಹೋದರೆ ಅವ್ರು ತಗೊಳ್ಳೋದಿಲ್ಲ. ಆದರೆ ನೀವು ಕನ್ವಿನ್ಸ್ ಮಾಡಿಸ್ಬೇಕಾಗುತ್ತೆ ಸ್ನೇಹಿತರೆ. ನಿಮ್ಮ ಹಣ ನಿಮಗೆ ನಾವು ಯಾವುದೇ ಒಂದು ರೀತಿಯಲ್ಲಾಗಲಿ ತಲುಪಿಸ್ತೀವಿ, ನಿಮಗೆ ನೋವಾಗದೇ ಇರುವ ರೀತಿ ಕನ್ವಿನ್ಸ್ ಮಾಡಿಸಿ. ನಿಮ್ಮ ಮಾತುಗಳಲ್ಲಿ ಅವ್ರ ಹತ್ರ ನಿಮ್ಮ ಕಮ್ಯುನಿಕೇಷನ್ ಯಾವ ಥರ ಇರುತ್ತೆ ನೋಡಿಕೊಂಡು ಒಂದು ಸಮಾಧಾನವಾಗಿ ಹೇಳಿಬಿಟ್ಟು ಈ ಮೈತ್ರೇಯಿ ಮುಹೂರ್ತದಲ್ಲಿ ನೀವು ನಮಗೆ ವಾಪಸ್ಸು ಸಾಲ ಕೊಡೋದಕ್ಕೆ ಒಂದು ಸ್ವಲ್ಪನಾದರೂ ಸಾಲ ಕೊಡೋದಕ್ಕೆ ಪ್ರಯತ್ನಿಸಿ ಅಂತ ಹೇಳಿ ಅವ್ರಿಗೆ ಅರ್ಥ ಮಾಡಿಸಿದಾಗ ಇದನ್ನು ನಿಜವಾಗ್ಲೂ ಒಬ್ಬರಿಂದ ಒಬ್ರಿಗೆ ಗೊತ್ತಾದಾಗ ಈ ಮುಹೂರ್ತವನ್ನು ಬಳಸ್ಕೊಂಡಿರುವಂಥ ಎಷ್ಟೋ ಜನಕ್ಕೆ ಒಳ್ಳೆಯದಾಗಿದೆ, ನಿಮಗೂ ಕೂಡ ಒಳ್ಳೆಯದಾಗಲಿ. ಅದಕ್ಕೋಸ್ಕರ ಈ ಮೈತ್ರೇಯಿ ಮುಹೂರ್ತ ಬಂದು ಇದೇ ಶನಿವಾರ 28ನೇ ತಾರೀಕು ಬೆಳಗ್ಗೆ ಅರ್ಲಿ ಮಾರ್ನಿಂಗು ಸ್ನೇಹಿತರೆ, ಬ್ರಾಹ್ಮಿ ಮುಹೂರ್ತ ಅಂದರೆ ಬೆಳಗ್ಗೆ 3:27ಕ್ಕೆ ಪ್ರಾರಂಭವಾಗಿ 5:38ಕ್ಕೆ ಮುಕ್ತಾಯವಾಗುತ್ತೆ. ಈ ಸಮಯನ ನೀವು ಕೇಳಿಸ್ಕೊಳ್ಳಿ ಕ್ಲೀನಾಗಿ. 3:27ಕ್ಕೆ ಬೆಳಗ್ಗೆ ಪ್ರಾರಂಭ ಆಗಿ ಬೆಳಗ್ಗೆ 5:38 ಮುಕ್ತಾಯವಾಗುತ್ತೆ. ಈ ಸಮಯದಲ್ಲಿ ಈ ಮೈತ್ರೇಯಿ ಮುಹೂರ್ತವನ್ನು ಬಳಸ್ಕೊಂಡು ಚೀಟಿನ ನೀವು ಏನಾದರೂ ದುಡ್ಡು ಕೊಡೋದಕ್ಕಾಗಲಿಲ್ಲ ಅಂದರೆ ಬರೆದು ಇಟ್ಕೊಳ್ಳಿ ಆ ಸಮಯಕ್ಕೆ, ಅದರಲ್ಲಿ ಸ್ವಲ್ಪ ದುಡ್ಡನ್ನು ಸೇರಿಸಿ. ಈ ಥರ 3 ಅಥವಾ 5 ಮೈತ್ರೇಯಿ ಮುಹೂರ್ತಗಳು ಮಾಡ್ಕೊಳ್ತಾ ಬನ್ನಿ. ಆಗ ನಿಮಗೊಂದು ಬದಲಾವಣೆ ಅನ್ನೋದು ಗೊತ್ತಾಗುತ್ತೆ. ಒಂದು 4-5 ಮೈತ್ರೇಯಿ ಮುಹೂರ್ತಗಳನ್ನು ಉಪಯೋಗಿಸ್ಕೊಂಡ ಮೇಲೆ ನೀವು ಆ ಲವಂಗಗಳನ್ನು ಹಾಗೂ ಆ ಚೀಟಿಯನ್ನು ಏನು ಮಾಡಬೇಕು, ಹರಿಯುವ ನೀರಾದರೆ ಬಿಡಬಹುದು. ಆ ಥರ ನಮಗೆಲ್ಲೂ ಸಿಗಲಿಲ್ಲ ಅಂದರೆ ಒಂದು ಬಕೆಟು ಬೇಷನ್ನು ನೀರು ತುಂಬಿಸ್ಕೊಂಡ್ಬಿಟ್ಟು ಅದರಲ್ಲಿ ಹಾಕ್ಬಿಡಿ. ಅದೆಲ್ಲ ಸ್ವಲ್ಪ ಒಂದು ತೇವಾಂಶ ಅದು ಇದೆಲ್ಲ ಆಗುತ್ತೆ. ಆಮೇಲೆ ಅದನ್ನು ತಗೊಂಡೋಗಿ ನೀವು ಗಿಡಗಳ ಕೆಳಗಾದರೂ ಹಾಕಬಹುದು. ಇಲ್ಲ ಅಂದರೆ ನೀವು ಸ್ವಲ್ಪ ಸಾಂಬ್ರಾಣಿ ಹಾಕ್ಬಿಟ್ಟು ಅದನ್ನು ಉರಿಸ್ಬಿಡಬಹುದು. ಉರಿಸ್ಬಿಟ್ಟು ಯಾರು ತುಳಿದೇ ಇರುವ ಜಾಗದಲ್ಲಿ ಹಾಕಬಹುದು. ಈ ವಿಧಾನವನ್ನು ಮೈತ್ರೇಯಿ ಮುಹೂರ್ತಕ್ಕೆ ಬಳಸ್ಕೊಳ್ಳಿ ಸ್ನೇಹಿತರೆ, ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ.